ತುಮಕೂರಿನಲ್ಲಿ Vasan eye care ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಎಸ್ ಎಸ್ ಪುರಂನ Vasan eye care ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನ ಮೇ ಮೂವತ್ತೊಂದರಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಸಿದ್ಧಗಂಗಾ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ, Vasan eye care ಆಸ್ಪತ್ರೆಯ ನುರಿತ ನೇತ್ರತಜ್ಞರಾದ ಡಾಕ್ಟರ್ ಸ್ಮಿತಾ, ಡಾಕ್ಟರ್ ಸಂಧ್ಯಾ, ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೌಸರ್, Vasan eye care ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಭಾನುಪ್ರತಾಪ್, ಸುಂದರ ಮುರುಗೇಶನ್, ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ನಾಗೇಂದ್ರ ಹಾಗೂ Vasan eye care ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರತಿಷ್ಠಿತವಾಗಿರುವ ಕಣ್ಣಿನ ಆಸ್ಪತ್ರೆಯಿಂದ ಖ್ಯಾತವಾಗಿರುವ Vasan care ಸೆಂಟರ್ ಹದಿನಾಲ್ಕನೇ ವಾರ್ಷಿಕೋತ್ಸವ ನಡೀತಾ ಇದೆ. ಹದಿಮೂರು ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸಿ ಇವತ್ತು ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇರುವ, ಯಾವುದೇ ಕೈಯಿಂದ ಆಪರೇಷನ್ ಮಾಡೋಗಿಲ್ಲ, ಮಿಷಿನ್ ಮೂಲಕವೇ ಅದನ್ನ, ಲೇಸರ್ ಮೂಲಕವೇ ಅದನ್ನ ಆಪರೇಷನ್ ಮಾಡುವುದರ ಮೂಲಕ ಆ ಒಂದು ಎರಡು ಮೂರು ಐದು ನಿಮಿಷದಲ್ಲೇ ಆಪರೇಷನ್ ಮುಗಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಂತಹ ಒಂದು ಅತ್ಯಾಧುನಿಕ ಸುಸಜ್ಜಿತ ಸೌಲಭ್ಯಗಳನ್ನ ಉಳ್ಳಂತಹ ಒಂದು ಆಧುನಿಕವಾದಂತಹ ವ್ಯವಸ್ಥೆಗಳನ್ನ ಒಳಗೊಂಡಂತೆ ಈ ಒಂದು Vasan eye care ಸೆಂಟರ್ ಇವತ್ತು ನಮ್ಮ ತುಮಕೂರಿನಲ್ಲಿ ಉತ್ತಮವಾದಂತಹ ಕಣ್ಣಿನ ಆರೋಗ್ಯ ಸೇವೆಯನ್ನು ಮಾಡ್ತಾ ಇರುವಂತಹದ್ದು ಅತ್ಯಂತ ಸಮಾಧಾನವಾದ ಸಂಗತಿ. ಇಲ್ಲಿ ಮೇಡಮ್ ಅವರು ಹೇಳ್ತಾ ಇದ್ರು, ಆ ಬಡವರಿಂದ ಶ್ರೀಮಂತರು ಯಾರೇ ಬರಲಿ, ಪ್ರತಿಯೊಬ್ಬರಿಗೂ ಕೂಡ ಅವರವರ ಶಕ್ತಿ ಅನುಸಾರವಾಗಿ ಪ್ರತಿಯೊಬ್ಬರಿಗೂ ಕೂಡ ಆ ಇಲ್ಲಿ ಸೇವೆಯನ್ನು ಸಲ್ಲಿಸುವಂತಹ ಒಂದು ಅವಕಾಶವನ್ನು ಕೂಡ ಅವರು ಮಾಡ- ಮಾಡ್ಕೊಂಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಒಟ್ಟಿನಲ್ಲಿ ಇವತ್ತು ಕಣ್ಣಿನ ಆರೋಗ್ಯ ಅತ್ಯಂತ ಮುಖ್ಯ. ಏಕೆಂದ್ರೆ ಆ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣು ಪ್ರಧಾನ ಅನ್ನುವ ಮಾತನ್ನ ಬಹಳ ಹಿಂದೆ ಹೇಳಿದ್ದಾರೆ. ಹಾಗೆ ಇವತ್ತು ಕಣ್ಣಿನ ಆರೋಗ್ಯವನ್ನ ಆ ನಾವು ಸುಧಾರಿಸ್ಕೋಬೇಕಾದ್ರೆ ಅಥವಾ ಏನೇ ತೊಂದರೆ ಆದಾಗ ಇಂತಹ ಆಸ್ಪತ್ರೆಗೆ ಬಂದಾಗ ಸಣ್ಣ ಪುಟ್ಟ ಆ, ಏನಾದ್ರೂ ದೋಷಗಳಿದ್ರು ಕೂಡ ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ರೂ ಕೂಡ ಅದನ್ನು ಇಲ್ಲಿ ನಿರ್ವಹಣೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇರುವಂತಹದ್ದು. ಇದರ ಪ್ರಯೋಜನವನ್ನ ಜನಗಳು, ಯಾರೇ ಕಣ್ಣಿನ ತೊಂದರೆ ಇರುವಂತಹವರು ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹಾರೈಸಿ ಈ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಶುಭವನ್ನು ಕೋರ್ತೇನೆ.
ಪುನರ್ ಆರಂಭಗೊಳಿಸಿದ್ದಕ್ಕಾಗಿ ತುಂಬ ಹೆಮ್ಮೆಯ ವಿಷಯ ಮತ್ತು ಧನ್ಯವಾದಗಳು. ಆ, ವಾಸನ್ ಕಣ್ಣಿನ ಆಸ್ಪತ್ರೆ ಹದಿಮೂರು ವರ್ಷ ಕಂಪ್ಲೀಟ್ಲಿ ಫಿನಿಶ್ಡ್ ಅಂಡ್ ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಈ ಸಮಯದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಕಣ್ಣಿನ ಪೊರೆ ಚಿಕಿತ್ಸೆ ಮತ್ತು ಕಾರ್ನಿಯಾ, ಗ್ಲೋಕೋಮಾ ಮತ್ತು ಡಯಾಬಿಟಿಕ್ ರೆಟಿನೋಪತಿ ಎಲ್ಲ ಸೌಲಭ್ಯಗಳು ಇಲ್ಲೇ ಆ, ಲಭ್ಯವಿರುತ್ತದೆ. ಮತ್ತು ಪ್ರತಿ ಪೇಷಂಟ್ಗೂ, including from poor patient till Whatever class of patient, ಎಲ್ಲ ಟ್ರೀಟ್ಮೆಂಟ್, ಎಲ್ಲ ಸೌಲಭ್ಯಗಳು ಲಭ್ಯವಿರುತ್ತದೆ, ಎಲ್ಲ ಚಿಕಿತ್ಸೆಗಳು ಲಭ್ಯವಿರುತ್ತದೆ. ಮತ್ತು ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಗ್ಲೋಕೋಮಾ ಮತ್ತು ಮಧುಮೇಹದಿಂದ ಬಳಲುತ್ತಿರುವ ಡಯಾಬಿಟಿಕ್ ರೆಟಿನೋಪತಿ ಕಾಯಿಲೆಗಳಿಗೆ ಆ, ಎಲ್ಲ ಚಿಕಿತ್ಸೆಗಳು ಮತ್ತು ಎಲ್ಲ ಇನ್ಸ್ಟ್ರೂಮೆಂಟ್ಸ್, ಅಂದರೆ ಡಯಾಗ್ನೋಸ್ಟಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲಾನು ಇಲ್ಲಿ ಲಭ್ಯವಿದೆ. ಮತ್ತು ಕಣ್ಣಿನ ಪೊರೆಗೆ ಸಂಬಂಧಪಟ್ಟ ಎಲ್ಲ ತರಹದ ಇಂಟ್ರಾಆಕ್ಯುಲರ್ ಲೆನ್ಸಸ್ ಅದು ಕೂಡ ಇಲ್ಲಿ ಲಭ್ಯವಿದೆ. ಮತ್ತು ಲೇಸಿಕ್ ಚಿಕಿತ್ಸೆ ಕೂಡ ಇಲ್ಲಿ ಆ, ಆ, ಎಲ್ಲ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ಲೇಸಿಕ್ ಎಲ್ಲ ಸ್ಕ್ರೀನಿಂಗ್ ಮಾಡಿ ಮತ್ತು ಸರ್ಜರಿ ಕೂಡ ಪಾಸಿಬಿಲಿಟೀಸ್ ಇಲ್ಲಿದೆ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ.
And we are blessed that you, with your blessings, we are going to take it to the Vasan Eye Care. ನಿಮ್ಗೆಲ್ರಿಗೂ ಗೊತ್ತು, it is a brand. So we do the care. ನಮ್ಮ Vasan Eye Care ಅಲ್ಲಿ ಸ್ಪೆಷಾಲಿಟಿ ಅಂದ್ರೆ care. So fourteen years, thirteen years ಇಂದ we are being giving the care, but now we are taking it to the next level. So renovation ಮಾಡಿ, ಮತ್ತೆ ನಾವು ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಅಡ್ವಾನ್ಸಸ್ ತಂದಿದ್ದೀವಿ. ಸರ್ಜರಿ ಆಗಲಿ, ಪೇಷಂಟ್ ಕೇರ್ ಆಗಲಿ, ಮತ್ತೆ ಆಲ್ ಟೈಪ್ಸ್ ಆಫ್ ಇನ್ಸ್ಟ್ರೂಮೆಂಟ್. ಈಗ ಒಂದು ಪೇಷಂಟ್ ನಮ್ಮ ಹತ್ರ ಬಂದರೆ ಅವರು ಎಲ್ಲ ಇನ್ವೆಸ್ಟಿಗೇಷನ್ಸ್ ಆಗಲಿ, ಕಣ್ಣಿನ ಪೊರೆ ಆಪರೇಷನ್ ಆಗಲಿ, ಲೇಸರ್ ಆಗಲಿ, glasses, contact lenses, retina services, cornea ಏನಾದರೂ ಬೇರೆ ಪ್ರಾಬ್ಲಮ್ ಇದ್ರೆ, so we have the higher end support also. ನಮಗೆ ಸೀನಿಯರ್ ಟೀಮ್ ಆಫ್ ಸರ್ಜನ್ಸ್ ಇದ್ದಾರೆ, ಸಪೋರ್ಟ್ ಇದೆ. So we are upgraded ನಾವು. ಮತ್ತೆ ಇದು ತುಮಕೂರು ಜನಕ್ಕೆ ನಮ್ಮ ವಿನಂತಿ ಏನಂತಂದ್ರೆ, please come to the hospital, visit. ನಿಮ್ ಏನಾದರೂ ಸಂದೇಹಗಳಿದ್ರೆ definitely you can talk with all the doctors. So we have upgrade technology. Two things ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಈಗ ಫೇಕೋದಲ್ಲಿ ಸ್ವಾಮೀಜಿ ಅವರು ನೋಡಿ ಹೇಳಿದ್ದಾರೆ. ಸೊ ಜಸ್ಟ್ ಮುಂಚೆ ಹಳೆ ಕಾಲದಲ್ಲಿ ದೊಡ್ಡ ಗಾಯ ಮಾಡಿ ಒಂದು ಟ್ವೆಲ್ವ್ ಮಿಲಿಮೀಟರ್ ಅಷ್ಟು ಇನ್ಸಿಷನ್ ಮಾಡಿ ಆಪರೇಷನ್ ಮಾಡ್ತಿದ್ರು. ಅವಾಗ ಪೇಷಂಟ್ಗೆ ಫಾರ್ಟಿ ಫೈವ್ ಡೇಸ್ ರಿಕವರಿಗೆ ಟೈಮ್ ಬೇಕಾಗ್ತಿತ್ತು. ಈಗ ಯಾರಿಗೂ ಟೈಮ್ ಇರೋದಿಲ್ಲ. ಇವತ್ತು ಆಪರೇಷನ್ ಮಾಡಿ ನೆಕ್ಸ್ಟ್ ಡೇ ನಾಳೆನೆ ಅವರು ಡ್ಯೂಟಿಗೆ ಹೋಗ್ಬೇಕು. ಸೊ ಆ ತರ ಫೆಸಿಲಿಟಿ ನಾವು ಫೇಕೋ ಎಮಲ್ಸಿಫಿಕೇಶನ್ ಅಂತ just two millimeter pin hole surgery ಅಂತ ಹೇಳ್ತೀವಿ. ಏನೂ ಗಾಯ ಇಲ್ಲದೆ ಜಸ್ಟ್ ಒಂದು ಮಷೀನ್ ಇಂದ ಕಣ್ಣು ಒಳಗಡೆನೆ ಅಲ್ಟ್ರಾಸೌಂಡ್ ಪವರ್ ಯೂಸ್ ಮಾಡಿ ಲೆನ್ಸ್ ಅನ್ನ ಬ್ರೇಕ್ ಮಾಡಿ ಒಂದು ಫೋಲ್ಡೆಬಲ್ ಸೂಪರ್ ಸುಪೀರಿಯರ್ ಲೆನ್ಸ್ ಟೆಕ್ನಾಲಜಿನ ನಾನು ಇಂಪ್ಲಾಂಟ್ ಮಾಡ್ತೀವಿ. ಆಪರೇಷನ್ ಆದ ಇಮಿಡಿಯೇಟ್ಲಿನೇ ಪೇಷಂಟ್ ರಿಕವರಿ ಆಗ್ತಾರೆ, ವಿಷನ್ ಕಾಣಿಸುತ್ತೆ, ಅವ್ರು ಡ್ಯೂಟಿಗೆ ಹೋಗ್ಬೋದು. ಮತ್ತೆ ಮುಂಚೆ ತರ ರೆಸ್ಟ್ ಇರೋದಿಲ್ಲ. ಮತ್ತೆ ಆಪರೇಷನ್ ಮುಂಚೆ ತರ ಇಂಜೆಕ್ಷನ್ ಇಲ್ಲದೆ ಜಸ್ಟ್ ಡ್ರಾಪ್ಸ್, ಅನಸ್ಥೆಟಿಕ್ ಡ್ರಾಪ್ಸ್ ಹಾಕಿ ಮಾಡ್ತೀವಿ. ಅವಾಗ ಪೇಷಂಟ್ಗೆ ಮುಂಚೆ ಭಯ ಇರ್ತಿತ್ತು, ಆಪರೇಷನ್ ಮಾಡ್ಕೋಬೇಕಂದ್ರೆ ಸೂಜಿ ಹಾಕ್ತಾರೆ, ಹೊಲಿಗೆ ಹಾಕ್ತಾರೆ, ಕಣ್ಣಲ್ಲಿ ನೋವು ಬರುತ್ತೆ. ಸೊ ಇದೇನು ಇಲ್ಲ, ಈಗ ಜಸ್ಟ್ ಒಂದ್ ಐದೇ ನಿಮಿಷದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ, because ನಮ್ಮ ಹತ್ರ ಅಷ್ಟೊಂದು ಇಂಪಾರ್ಟೆಂಟ್ ಮಷೀನ್ಸ್ ಇದೆ, ಮತ್ತೆ highly technical surgeons and technical staff ಇದೆ. ಸೊ ಅದನ್ನ ನೀವು ನಾವು ತುಮಕೂರು ಜನತೆಗೆ ಹೇಳ್ತಾ ಇದ್ದೀವಿ, ಕೈಂಡ್ಲಿ ಅವೇಲ್ the facilities. ಮತ್ತೆ ಲೆನ್ಸಸ್ ಅಲ್ಲೂ ಮುಂಚೆ ಕಂಪೇರ್ ಮಾಡಿದ್ರೆ, ಮುಂಚೆ ಆಪರೇಷನ್ ಮಾಡಿದ್ರೆ ದೂರಕ್ಕೆ ಕಾಣಿಸಿತ್ತು, ಹತ್ರಕ್ಕೆ ಅವರು ಲೆನ್ಸ್ ಗ್ಲಾಸಸ್ ಹಾಕೊಳ್ಳೋ ಯೂಸ್ ಆಗ್ತದೆ. ಬಟ್ ಈಗ ಮಲ್ಟಿಫೋಕಲ್, ಟ್ರೈಫೋಕಲ್, ಎಡಾಫ್ ಲೆನ್ಸ್ ಅಂತ super lenses, premium I O Ls facilities ಕೂಡ ನಮ್ಮಲ್ಲಿದೆ. ಸೊ ಆಪರೇಷನ್ ಆದ್ಮೇಲೆ ಪೇಷಂಟ್ ಗ್ಲಾಸಸ್ ಹಾಕೋ ಅವಸರನೇ ಇಲ್ಲ. If you select a multifocal or trifocal, ಎಲ್ಲ ವಿಷನ್ ಈಗ ಡ್ರೈವ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಟೈಪ್ ಆಫ್ ಲೆನ್ಸ್ ಇದೆ. ಕಂಪ್ಯೂಟರ್ ಯೂಸ್ ಮಾಡ್ತಾರೆ ಮನೆಯಲ್ಲಿ, house work, so no need of using any glasses. So.